Bailhongal ಪಟ್ಟಣದ ಹರಳಯ್ಯ ಕಾಲೋನಿಯ ನಿವಾಸಿಗಳು ತಮ್ಮ ಮನೆಯ ಹಕ್ಕುಪತ್ರಗಳಿಗಾಗಿ ಸಾಕಷ್ಟು ದಿನಗಳಿಂದ ಇಲ್ಲಿ ಒಂದು ಎ ಸಿ ಕಚೇರಿಯ ಮುಂದೆ ಧರಣಿಯನ್ನು ನಡೆಸ್ತಿದ್ದಾರೆ. ಅದಕ್ಕೆ ಬೆಂಬಲವನ್ನು ಸೂಚಿಸಲು ಮಾಜಿ ಶಾಸಕರಾದಂಥ ಡಾಕ್ಟರ್ ವಿಶ್ವನಾಥ ಪಾಟೀಲ್ ಅವರು ಆಗಮಿಸಿದ್ದಾರೆ. ಬನ್ನಿ, ಅವರನ್ನ ಮಾತನಾಡ್ಸೋಣ. ಸರ್ ನಮಸ್ಕಾರ. ಈ ಒಂದು ಹರಳಯ್ಯ ಕಾಲೋನಿ ನಿವಾಸಿಗಳು ಸಾಕಷ್ಟು ದಿನದಿಂದ ಒಂದು ಧರಣಿಯನ್ನು ನಡೆಸ್ತಿದ್ದಾರೆ. ಅದಕ್ಕೆ ಯಾವುದೇ ಒಂದು ಸಕಾರಾತ್ಮಕ ಪ್ರತಿಕ್ರಿಯೆ ದೊರೀತಿಲ್ಲ ಸರ್, ಏನು ಹೇಳ್ತೀರಾ?
ಇವತ್ತದು ನಾನು ಈ ಇಪ್ಪತ್ನಾಲ್ಕನೇ ದಿವಸ ಇವತ್ತವರೆಲ್ಲ ನಮ್ಮ ಹಳೆ ಕಾಲನಿ ಎಲ್ಲ ನಮ್ಮ ಯುವಕರು ಇರ್ಬೋದು, ಹೆಣ್ಮಕ್ಳು ಎಲ್ಲರೂ ಇಲ್ಲಿ ಇಪ್ಪತ್ನಾಲ್ಕು ದಿವಸದಿಂದ ಕೂತಿದ್ದಾರೆ. ಅಧಿವೇಶನ ನಡೆದಾಗೂ ಇಲ್ಲೇ ಕೂತಿದ್ರು. ಅವರು ಡಿ ಸಿ ಅವ್ರಿಗೂ ಮನವಿ ಕೊಟ್ಟಾರ, ಡಿ ಸಿ ಅವ್ರ ಥ್ರೂ ಮಿನಿಸ್ಟ್ರಿಗೂ ಮನವಿ ಕೊಟ್ಟಾರ, ಎಲ್ಲರಿಗೂ ಮನವಿ ಕೊಟ್ಟರು. ಅವ್ರು ಐವತ್ತು ವರ್ಷದಿಂದ ಒಂದು ಕಾಲನಿ ಒಳಗೆ ಬಡ ಜನರು ತಮ್ಮ ಜೀವನವನ್ನು ಸಾಗಿಸ್ಕೊಂತ ಹೊಂಟಿದ್ದಾರೆ. ಅವ್ರಿಗೆ ಸಾಕಷ್ಟು ಅಡೆತಡೆ ಇದ್ದರೂ ಅವ್ರು ಭಾಳ ತಡ್ಕೊಂಡು ಇಷ್ಟು ದಿವಸ ಮನವಿಯನ್ನು ಕೊಟ್ಕೊಂಡು ಬಂದಾರ. ಆದರೂ ಸರ್ಕಾರದವರು ಮತ್ತು ಜನಪ್ರತಿನಿಧಿಗಳು ಸ್ಪಂದನೆ ಮಾಡಲಿ ಅನ್ನೋ ಸಲುವಾಗಿ ಇವತ್ತು ಅವ್ರು ಇಲ್ಲಿ ಅಹೋರಾತ್ರಿ ಧರಣಿ ಮಾಡ್ಬೇಕಂತೇಳಿ ಕೂತಿದ್ದಾರೆ. ಈಗ ಅವ್ರು ಡಿ ಸಿ ಅವ್ರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದಾರೆ, ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತ ಮನವಿಯನ್ನು ಕೊಟ್ಟಿದ್ದಾರೆ. ಇಷ್ಟಿದ್ದರೂ ಇನ್ನೂ ಮಟ್ಟ ಅವ್ರಿಗೆ ಯಾರ ಅಧಿಕಾರಿಗಳು ಇರ್ಬೋದು, ಜನಪ್ರತಿನಿಧಿಗಳು ಇಲ್ಲಿ ಬಂದು ಅವ್ರಿಗೆ ಸಕಾರಾತ್ಮಕವಾದ ಒಂದು ಏನೋ ಅವ್ರಿಗೆ ಆಶ್ವಾಸನೆ ಕೊಡುವಂಥ ಕೆಲಸವನ್ನು ಮಾಡಿಲ್ಲ. ಅದಕ್ಕೆ ನಮ್ಮೆಲ್ಲ ಕಾರ್ಯಕರ್ತರು, ಗೆಳೆಯರು ಎಲ್ಲರೂ ಕೂಡಿ ಇವತ್ತು ಬಂದು ಅವ್ರದ್ದು ಏನು ಸಮಸ್ಯೆಗಳದಾವ ಕೇಳಿ ಅಧಿಕಾರಿಗಳ ಜೋಡಿ ನಾ ಇವಾಗ ಈಗಾಗಲೇ ಮಾತಾಡಿದ್ದೀನಿ, ಎ ಸಿ ಅವ್ರು ಮಾತಾಡಿದ್ದೀನಿ, ಅವ್ರು ಶಂಭುಲಿ ಶಂಭುಲಿಂಗಪ್ಪ ಅಂತೇಳಿ ಇಸ್ಲಾಂ ಬೋರ್ಡ್ ಆಫೀಸರ್ ಅವ್ರ ಜೋಡಿನೂ ಮಾತಾಡಿದ್ದೀನಿ. ಡಿ ಸಿ ಅವರು ಇವತ್ತು ಸಿಗ ಯಾಕೆ ರಜಾ ಮ್ಯಾಗ ಅಂತ ಇವತ್ತು ಫೋನ್ಯಾಗ ಸಿಗಲಿಲ್ಲ, ಅವ್ರಿಗೆ ನಾಳೆ ಮಾತಾಡ್ತೀನಿ ಅಂತ ಹೇಳಿದ್ದೀನಿ. ಅದಕ್ಕೆ ಇವತ್ತು ಇವ್ರದ್ದು ಎಲ್ಲರದ್ದು ಅಭಿಪ್ರಾಯ ಏನೈತೆ ಅಂದ್ರೆ, ನಾವು ಐವತ್ತು ವರ್ಷದಿಂದ ಅಲ್ಲಿ ಜೀವನ ಮಾಡ್ತಾ ಇದ್ದೀವಿ, ನಮಗೆ ಅದನ್ನ ಹಕ್ಕುಪತ್ರ ಕೊಡಬೇಕು ಅನ್ನುವಂಥದ್ದು ಮನವಿ. ಅದಕ್ಕೆ ಈಗ ಇದ್ದಂಥ ಜನಪ್ರತಿನಿಧಿ ಇರ್ಬೋದು, ನಮ್ಮ ಶಾಸಕರು ಅದಕ್ಕೆ ಸ್ಪಂದನೆ ಮಾಡ್ತಾ ಇಲ್ಲ. ಯಾಕಂತಂದ್ರೆ ಅವರು ಸುಮ್ಮ ಸುಮ್ಮನೆ ಏನೋ ಹರಕೆ ಉತ್ತರ ಕೊಡತ್ತಾರ, ಮತ್ತು ಇನ್ನೂ ಮೂರ್ನಾಲ್ಕು ಸ್ಲಮ್ ಅದಾವ ಅವನ್ನೆಲ್ಲ ಕೂಡಿಸಿ ಕೊಡೋಣ ಅಂತ ಹೇಳ್ತಾರೆ, ಅದಕ್ಕೇನೋ ಹೇಳ್ತಾರೆ. ಈಗಾಗಲೇ ಒಂದು ಎರಡು ಸ್ಲಮ್ಗಳಿಗೆ ಈಗ ಹಕ್ಕುಪತ್ರ ಕೊಟ್ಟಿದ್ದಾರೆ. ಇವ್ರಿಗೆ ಎಲ್ಲ ರೆಡಿ ಇದ್ದಾಗ ನಾ ಆಫೀಸರ್ಗಳ ಜೋಡಿ ಮಾತಾಡಿದಾಗ ಅವ್ರು ಹೇಳ್ತಾರೆ, ನಮ್ಮ ಕಡೆ ಎಲ್ಲ ರೆಡಿ ಐತ್ರಿ, ಅದು ಫಂಕ್ಷನ್ ಮಾಡಿ ಕೊಡ್ಬೇಕಾಕತಿ, ನಾವು ಫಂಕ್ಷನ್ ಮಾಡೋಕೆ ನಾವು ಯಾರು ಬೇಡ ಅಂದಿಲ್ಲ, ಎಮ್ ಎಲ್ ಎ ಕೊಡೋಕ್ಕೂ ಬೇಡ ಅಂದಿಲ್ಲ. ಅವರು ಅವ್ರ ಪಾಪ ಜನ ಏನಂತಾರೆ, ನಮ್ಗೆ ಹಕ್ಕುಪತ್ರ ಕೊಡ್ರಿ, ನೀವು ಯಾರು ಕೊಡ್ತೀರೋ ಸರ್ಕಾರದವ್ರು ನಿಮ್ಮ ಪ್ರತಿನಿಧಿ ಇದ್ದವ್ರು ಬಂದು ಕೊಡ್ರಿ ಅನ್ನುವಂಥ ಮನವಿ ಅವ್ರದ್ದು. ಅದಕ್ಕೆ ಈಗ ನಾಳೆ ಅಥವಾ ನಾಡ್ದು ಎರಡು ದಿವಸದೊಳಗೆ ಅವ್ರು ಬಂದು ಅವ್ರಿಗೆ ಹಕ್ಕುಪತ್ರ ಕೊಡ್ಬೇಕಿಲ್ಲಪ್ಪ ಅಂದ್ರೆ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತ ಈಗಾಗಲೇ ಅವ್ರು ಮನವಿನೂ ಕೊಟ್ಟಿದ್ದಾರೆ. ಇದೆಲ್ಲ ಉಪವಾಸ ಸತ್ಯಾಗ್ರಹ ಮತ್ತು ಇಂಥವೆಲ್ಲ ಅದು ಒಂದು ಏನಾಗ್ತೈತೆ, ನಾಳೆ ಏನೋ ಒಂದು ಹೆಚ್ಚು ಕಡಿಮೆ ಆಗೋದು, ಇದಕ್ಕೆಲ್ಲ ಇದ್ದಂಥ ಶಾಸಕರ ಕಾರಣ ಆಗ್ತಾರೆ ಅಂತ ನಾನು ಇಲ್ಲಿ ಹೇಳಿ ಬಯಸ್ತೀನಿ. ಅದಕ್ಕೆ ಅವೇನೋ ಅಂಥ ಒಂದು ಅಹಿತಕರ ಘಟನೆ ಆಗದಂಗೆ ತಾವು ನೋಡ್ಕೋಬೇಕು. ಇಲ್ಲಪ್ಪ ಅಂತಂದ್ರೆ ನೀವು ಇನ್ನೂ ಅದನ್ನು ಅದೇ ರೀತಿ ಮಂಡ ಧೈರ್ಯ ಮಾಡಿ ನೀವು ಅವ್ರಿಗೆ ನಾ ಈಗ ಸದ್ಯಕ್ಕೆ ಕೊಡೋದಿಲ್ಲ ಅನ್ಕೊಂತ ಹೋದ್ರಪ್ಪ ಅಂದ್ರೆ ನಾವೆಲ್ಲರೂ ನಮ್ಮ ಕಾರ್ಯಕರ್ತರು ನಾವೆಲ್ಲರೂ ಕೂಡಿ ಉಗ್ರ ಹೋರಾಟ ಮಾಡ್ಬೇಕಾಗ್ತದೆ. ಹೆಚ್ಚು ಕಡಿಮೆ ಆದ್ರೆ ನಾವು ಇಲ್ಲಿ ಆ bailhongal ಬಂದ್ ಕರೆಯುವಂಥ ಪರಿಸ್ಥಿತಿ ಒದಗಿಸ್ಕೋಬಾರದು ಅನ್ನುವಂಥ ಮನವಿಯನ್ನು ನಾವು ಶಾಸಕರಿಗೆ ಮತ್ತು ಇಲ್ಲಿದ್ದಂಥ ಆಫೀಸರ್ಗಳು ಮಾಡ್ತೀವಿ. ಅದಕ್ಕೆ ಆದಷ್ಟು ಲಘುನ ಅವ್ರಿಗೆ ನಿಮ್ಮ ಮನವಿ ಪತ್ರ ಅಂದ್ರೆ ನಮ್ಮ ಹಕ್ಕುಪತ್ರಗಳನ್ನ ಕೊಡುವ ಮುಖಾಂತರ ಅವರ ಒಂದು ಬಡವರ ಬಾಳಿಗೆ ಒಂದು ಆಶಾದೀಪ ಆಗಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ನಮಸ್ಕಾರ.
ಸರ್, ಇನ್ನೊಂದು ಪ್ರಶ್ನೆ, ಸಾಕಷ್ಟು ಬಾರಿ ಅವರಿಗೆ ಭರವಸೆನ ನೀಡಿದಾರೆ, ಆಶ್ವಾಸನೆಗಳನ್ನ ನೀಡಿದ್ದಾರೆ, ಸಾಕಷ್ಟು ಪತ್ರ ಮುಖೇನ ಕೂಡ ಭರವಸೆಗಳನ್ನ ನೀಡಿದ್ದಾರೆ, ಯಾವುದೂ ಕೂಡ ಕಾರ್ಯರೂಪಕ್ಕೆ ಬರ್ತಿಲ್ಲ ಸರ್.
ಇಲ್ಲ, ಅದ ಇದು ಏನಾಯ್ತು ಅಂದ್ರೆ ಇದು ಈ ಶಾಸಕರದ್ದೊಂದು ಮಂಡ ಇದೆ, ಮಂಡತನ ಇದೆ. ಅವ್ರಿಗೇನು ಪ್ರೆಸ್ಟೀಜ್ ಇತ್ತು ಗೊತ್ತಿಲ್ಲ ನನಗೆ. ಸಾಕಷ್ಟು ಜನ ಇವ್ರ ಪ್ರತಿನಿಧಿಗಳು ಹೋಗಿ ಅವ್ರು ಭೇಟಿಯಾಗ್ಯಾರ. ಹೋದಾಗ ಅದನ್ನು ಏನು ಮಾಡ್ಯಾರ, ಇದ್ರೊಳಗೆ ಎರಡು ಗ್ರೂಪ್ ಹೊಡಿಬೇಕಂತ ಹೇಳ, ನೀವೇನು ಬಂದವ್ರಿಗೆ ಅಷ್ಟೇ ಕೊಡ್ತೀವಿ, ಅವ್ರು ಕುಂತವ್ರನ್ನ ಕೊಡೋಲ್ಲ ಅನ್ನೋ ಮಾತನ್ನು ಹೇಳಿದಾರೆ ಅಂತ ಕೇಳಿ ಬಂತು ನನಗೆ. ಈ ರೀತಿ ಒಬ್ಬ ಜನಪ್ರತಿನಿಧಿ ಆದವರು ಬಡವ್ರನ್ನ, ಯಾಕಂದ್ರೆ ಈಗ ಈಗಿದ್ದಂಥ ಸರ್ಕಾರ ಇರ್ಬೋದು, ಜನಪ್ರತಿನಿಧಿ ಏನು ಹೇಳ್ತಾರಂದ್ರೆ ನಾವೆಲ್ಲ ಅಲ್ಪಸಂಖ್ಯಾತರು, ಎಸ್ ಸಿ ಎಸ್ ಟಿ ಜನರನ್ನು ಕಾಪಾಡುವಂಥ ಸರ್ಕಾರ ಶಾಸಕರು ಅಂತ ಹೇಳ್ತಾರೆ. ಖರೆ ಅವ್ರು ಓಟ್ ತೊಗೊಳ್ಳೋ ಮುಂದೆ ಅಷ್ಟೇ ಇವರು ಆ ರೀತಿ ಹೇಳ್ತಾರೆ. ಓಟ್ ತೊಗೊಂಡಾದ್ಮೇಲೆ ಯಾರನ್ನೂ ಇವ್ರು ಕೇರ್ ಮಾಡೋದಿಲ್ಲ ಅನ್ನೋದನ್ನು ಈಗ ತೋರಿಸ್ಕೊಡ್ತಾ ಇದೆ. ಅದಕ್ಕೆ ಅವರು ಮಂಡತನ ಬಿಟ್ಟು ಇವರಿಗೆ ತಾವ ಸ್ವತಃ ಇಲ್ಲಿ ಬಂದು ಇನ್ನೂ ಮಟ್ಟ ನನಗೆ ಅನಿಸಿದ ಮಟ್ಟಿಗೆ ಬಂದು ಇವ್ರು ಭೆಟ್ಟು ಆಗಿಲ್ಲ. ಅವ್ರು ಶಾಸಕ ಜನಪ್ರತಿ ಆದವ ಅವ್ರ ಕರ್ತವ್ಯ ಇರ್ತೈತಿ. ಯಾರ ಸಮಸ್ಯೆಗಳದಾವ, ಸಮಸ್ಯೆಗಳು ಏನು ಸಮಸ್ಯೆ ಇದ್ರೆ ಅವ್ರು ಬಂದು ತಿಳಿಸಿ ಹೇಳ್ಬೇಕು, ಹಿಂಗೆ ಪ್ರಾಬ್ಲಮ್ ಐತಪ್ಪ, ನಿಮ್ಗೆ ಇಂದು ಇಷ್ಟು ದಿವಸ ಕೊಡ್ತೀವಿ, ಹಿಂಗೆಲ್ಲ ಸಮಸ್ಯೆ ಬಗೆಹರಿಸ್ತೇವೆ ಅನ್ನುವಂಥದ್ದು ಮಾತಾರ ಹೇಳ್ಬೇಕು. ಅದನ್ನು ಇನ್ನೂ ಮಟ್ಟ ಹೇಳಿಲ್ಲ ಅಂತಂದ್ರೆ ಅವ್ರ ಮಂಡ ಧೈರ್ಯ ಐತಿ, ಅವ್ರು ಎಷ್ಟು ಧೈರ್ಯ ಐತಿ ಅದನ್ನು ನಾವು ನಾವು ನೋಡೇ ಬಿಡ್ತೇವೆ ಅನ್ನುವಂಥ ಮಾತನ್ನು ಹೇಳಿದ್ವಿ.
ಸರ್, ಹರಳಯ್ಯ ಕಾಲೋನಿ ನಿವಾಸಿಗಳ ಈ ಒಂದು ಪ್ರತಿಭಟನೆಗೆ ಯಾರು ಕೂಡ ಸ್ಪಂದನೆ ನೀಡ್ತಿಲ್ಲ ಸರ್.
bailhongal ದ ಈ ಹರಳೆಯ ಕಾಲೋನಿಯ ನಿವಾಸಿಗಳು ಈ ಹೋರಾಟ ಸುಮಾರು ಒಂದು ವರ್ಷಗಳಿಂದ ಇದನ್ನು ಇವ್ರು ಮಾತಾ ಮಾಡ್ಕೊತ ಬಂದರು. ಹಿಂದಿನ ಸರ್ಕಾರದಲ್ಲಿ ನಮ್ಮ ನಾಯಕರಾದ ವಿಶ್ವನಾಥ್ ಪಾಟೀಲ್ ಸರ್ ಅವರ ನೇತೃತ್ವದಾಗ ಬೈಲಹೊಂಗಲಕ್ಕೆ ಆಗಮಿಸಿದಂಥ ಮಹೇಶ್ ಕುಮಟಳ್ಳಿ, ನಮ್ಮ ಸ್ಲಮ್ ಬೋರ್ಡ್ ಅಧ್ಯಕ್ಷ ಮಹೇಶ್ ಕುಮಟಳ್ಳಿ ಅವರಿಗೆ ಈ ಹಳೆಯ ಕಾಲೋನಿ ನಿವಾಸಿಗಳಿಂದ ಒಂದು ಮನವಿ ಪತ್ರವನ್ನು ಕೊಟ್ಟಾಗ ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಅವರು ಅಧಿಕಾರಿಗಳಿಗೆ ಆದೇಶ ಕೊಟ್ಟು ಅದನ್ನು ಮಾ ಇದನ್ನು ಸರ್ವೆ ಮಾಡಿ ಅವ್ರು ಕೊಡುವಂಥ ಕೆಲಸವನ್ನು ಪ್ರಾರಂಭ ಮಾಡಿದರು. ಅದರ ನಂತರ ಅವರು ಒಂದು ಪುರಸಭೆಯಲ್ಲಿ ಠರಾವು ಆಗಬೇಕಂದಾಗ ಎಲ್ಲ ನಮ್ಮ ಪುರಸಭೆಯ ಎಲ್ಲ ಸದಸ್ಯರೊಂದಿಗೆ ನಮ್ಮ ನಾಯಕರು ಚರ್ಚೆ ಮಾಡಿ ಅದನ್ನು ಮುನ್ಸಿಪಾಲ್ಟಿಯಲ್ಲಿ ಇಟ್ಟು ಆ ಠರಾವನ್ನು ಮಾಡಿ ಸಹ ನಾವು ಸ್ಲಮ್ ಬೋರ್ಡಿಗೆ ಅದನ್ನು ಕೊಟ್ಟಿದ್ದೈತಿ. ಆದರೂ ಸಹ ಅವರು ಸುಮಾರು ಬಾರಿ ಇದನ್ನು ಸ್ಟ್ರೈಕ್ ಕುಂತರು, ಮೇಲಿಂದ ಮೇಲೆ ಬಂದು ಆಶ್ವಾಸನೆಗಳನ್ನು ಕೊಟ್ಟು ಹಿಂದಿನ ಬಾರ ಬಂದಾಗ ನಾವು ಒಂದು ತಿಂಗ್ಳದಾಗ ಕೊಡ್ತೇವೆ ಅಂತೇಳಿ ಲಿಖಿತವಾಗಿ ಸಹಿತ ಕೊಟ್ಟೋದಂಥ ಉದಾಹರಣೆ ಐತಿ. ಇದು ಯಾಕೆ ಇದನ್ನು ಎಂದು ಮಾಡತ್ತಾರ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ನಾವು ಅಧಿಕಾರಿಗಳು ಮತ್ತು ಸರ್ಕಾರಕ್ಕೆ ಮನವಿ ಮಾಡ್ಕೊತು ಆದಷ್ಟು ಬೇಗ ಶೀಘ್ರವಾಗಿ ಇವರಿಗೆ ಹಕ್ಕುಪತ್ರವನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು. ಇಲ್ಲಂದ್ರೆ ನಾವು ಅವರು ಹೋರಾಟಕ್ಕೆ ನಮ್ಮ ಸದಾ ನಮ್ಮ ನಾಯಕರೊಂದಿಗೆ ನಾವೆಲ್ಲರೂ ಕೂಡಿ ಅವ್ರಿಗೆ ಸದಾ ಬೆಂಬಲ ಇರುತ್ತೆ ಅಂತ ಈ ಸಂದರ್ಭ ಹೇಳಕ್ಕೆ ಬಯಸ್ತೇನೆ.
ಸರ್, ಈ ಹಕ್ಕುಪತ್ರಗಳನ್ನ ತಗೊಳ್ಳೋದು ಕೊಡೋದು ಒಂದ್ ಒಂದ್ ಕಡೆಗೆ ನಾವಿಟ್ಟು, ಅವ್ರು ಏನು ಪ್ರತಿದಿನ ಇಲ್ಲಿ ಹೋರಾಟ ಕುಳಿತಿದಾರಲ್ಲ, ಅವರು ಕೂಡ ಪ್ರತಿನಿತ್ಯ ದುಡ್ದೇ ತಿನ್ನುವಂತ ವ್ಯಕ್ತಿಗಳು. ಏನಪ್ಪ ಹಿಂದೆ ಆಸ್ತಿ ಇದೆ ಅನ್ನಂಗಿಲ್ಲ, ದಿನನಿತ್ಯದ ಉಪಜೀವನಕ್ಕಾಗಿ ಅವ್ರು ಕೆಲಸ ಮಾಡಿದ್ರೇನೆ ಅವ್ರ ಜೀವನ ನಡೆಯೋದು. ಎಲ್ಲರೂ ಇಲ್ಲಿ ಕೂತಿದ್ದಾರೆ, ಅವ್ರ ಮನೆ ಪರಿಸ್ಥಿತಿ ಏನಂತ ಹೇಳ್ಬೋದು ಸರ್?
ಅವ್ರ ಮನೆ ಪರಿಸ್ಥಿತಿ ಭಾಳ ಕಠಿಣವಾಗೈತಿ. ಯಾಕಂದ್ರೆ ನಾನು ಅವ್ರನ್ನ ಹತ್ತಿರದಿಂದ ಬಲ್ಲೆನು. ಪಾಪ ಇದ್ದಂಥ ಏನು ಏನು ಅದಾರಲ್ಲ ಅವರೆಲ್ಲ ದಿನ ದಿನಪ್ರತಿವಾಗಿ ಅವ್ರ ಅಂಗಡಿಗಳಿಗೂ ಆತು ಹೊರಗಡೆ ಹೋಗಿ ಅಡ್ಡಾಡಿ ದಿನ ಬ ದುಡಿದು ಬಂದೇ ಅವ್ರ ಮನೆ ನಡೆಸುವಂಥ ಪರಿಸ್ಥಿತಿ ಐತಿ.
ಅದಕ್ಕೆ ಈ ಸ್ಥಳೀಯ ಶಾಸಕರು ತಮ್ಮ ಹಠಮಾರಿತನದಿಂದ ಇವತ್ತು ಇದನ್ನು ಮುಂದೂಡುವಂಥ ಪ್ರಯತ್ನ ಮಾಡತ್ತಾರ ಅನ್ನೋದು ಎಲ್ಲರಿಗೂ ಗೊತ್ತಿದ್ದಂಥ ವಿಷಯ ಐತಿ. ಪಾಪ ಅವ್ರ ಪರಿಸ್ಥಿತಿ ಸ ಎಲ್ಲರೂ ತಮ್ಮ ವೈಯಕ್ತಿಕ ಕೂಡಿಟ್ಟ ಹಣವನ್ನು ಸಂಗ್ರಹಿಸಿ ಇಲ್ಲೆಲ್ಲ ಅವರು ಕಾಯಿಪಲ್ಯ ಅಥವಾ ಮ ಇದನ್ನು ತಂದು ಗ್ಯಾಸ್ ಇಟ್ಕೊಂಡು ಸುಮಾರು ಇಪ್ಪತ್ತ್ಮೂರು ದಿನಗಳಿಂದ ಇವತ್ತು ಇಲ್ಲಿ ಹೋರಾಟ ಮಾಡ್ತಾಯಿದ್ದಾರೆ. ಇದನ್ನು ಇದನ್ನು ಬಂದು ಅದನ್ನು ಪರಿಹಾರ ಮಾಡಿ ಕೊಡಬೇಕಂತೇಳಿ ಆಗ್ರಹ ಅಂತಾರೆ ತಿಳ್ಕೊರಿ, ಮನವಿ ಅಂತ ತಿಳ್ಕೊಲಿ, ಅವ್ರಿಗೆ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ.
ಪರಶುರಾಮ್ ರಾಯ್ಬಾಗ್.
ಸರ್, ಎಷ್ಟು ದಿನದಿಂದ ಧರಣಿ ಕೂತಿದ್ದೀರಾ?
ಇವತ್ತಿಗೆ ಇಪ್ಪತ್ನಾಲ್ಕು ದಿವಸ ಆಯಿತು.
ಸರ್, ನಿಮ್ಮ ಮನೆಗಳ ಪರಿಸ್ಥಿತಿ ಏನು?
ನಾವು ಇಲ್ಲಿ ಪ್ರತಿ ಕುಟುಂಬದವ್ರು ಐವತ್ತು ಕುಟುಂಬಕ್ಕಿಂತ ಹೆಚ್ಚು ಕುಟುಂಬದವ್ರು ಎಲ್ಲರೂ ದುಡ್ಕೊಂಡು ತಿನ್ನೋರು, ನಮ್ಮ ಉದ್ಯೋಗ ವ್ಯಾಪಾರ ಮಾಡ್ಕೊಳ್ಳೋರು, ಅದೇನು ದಿನನಿತ್ಯ ಮನೆ ಕೆಲ್ಸಕ್ಕೆ ಹೋಗುವಂಥ ಹೆಣ್ಮಕ್ಳು ಅದಾರು. ಎಲ್ಲರೂ ಸೇರಿ ನಾವು ಇವತ್ತು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ.
ಸರ್, ನೀವು ಇಲ್ಲಿ ಧರಣಿ ಕೂತಿದ್ದೀರಾ ಇಷ್ಟೊಂದು ದಿನಗಳ ಕಾಲ, ನಿಮ್ಮ ಮನೆಯಲ್ಲಿರೋ ಮಕ್ಕಳು ಮರಿ ಅವರೆಲ್ಲ ಏನ್ ಮಾಡ್ತಿದ್ದಾರೆ ಸರ್ ಜೀವನಕ್ಕೆ?
ತುಂಬ ತೊಂದರೆ, ಸಾಲ ಸಮುದಾಯ ಮಾಡಿ ಜೀವನ ಕುಟುಂಬ ಸಾಗಿಸ್ತಂಥ ಪರಿಸ್ಥಿತಿ ನಡೆದೈತೆ ನಮಗೆ.
ನಮ್ಮ ಮಾಧ್ಯಮದ ಮುಖಾಂತರ ನೀವು ಅಧಿಕಾರಿಗಳಿಗೆ, ಶಾಸಕರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ನಾವು ನಮ್ಮದು ಟ್ರಾವ್ ಪಾಸ್ ಮಾಡಿ ಕೊಟ್ಟಿದ್ದು ಐತಿ, ಸಂಬಂಧಿಸಿದ ದಾಖಲಾತಿಗಳನ್ನ ಎಲ್ಲ ಕೊಟ್ಟಿದ್ದೀವಿ, ಸರ್ವೇನೂ ಕಾರ್ಯ ಆಗಿದೆ. ನಮ್ಗೆ ಯಾಕೆ ಮನೆಗಳ ಹಕ್ಕುಪತ್ರ ಕೊಡ್ತಾ ಇಲ್ಲ? ಮತ್ತು ಬ ಈ ಇಪ್ಪತ್ನಾಲ್ಕು ದಿವಸ ಆತು ಇಲ್ಲಿವರೆಗೂ ನಾವು ಧರಣಿ ಸತ್ಯಾಗ್ರಹ ಕುಂತಿದ್ದೀವಿ. ಸ್ಥಳೀಯ ಶಾಸಕರ ವಾರ್ಡ್ನವರು ಅದೇವು ನಾವು. ಯಾಕೆ ಅವ್ರಿದ್ರು ಸಹ ನಮ್ಗೆ ಈ ಥರ ಅನ್ಯಾಯ ಆಗತ್ತೈತಂದ್ರೆ ಇದು ಇದ್ರ ಹಿನ್ನೆಲೆ ಏನು? ಮಲ್ತಾಯಿ ಧೋರಣೆ ತೋರುವಂಥ ಪರಿಸ್ಥಿತಿ ಮಾಡ್ತಾ ಇದ್ದಾರೆ ಸ್ಥಳೀಯ ಶಾಸಕರು.
ಸರ್, ಇಲ್ಲಿ ಶಾಸಕರು ಇಲ್ಲಿ ಬಂದು ಭೇಟಿ ಕೊಟ್ಟಿದ್ರ, ನಿಮ್ಗೆ ಏನಾದರೂ ಸ್ಪಂದನೆ ನೀಡಿದ್ರ ಹೇಗೆ?
ಈ ಇಪ್ಪತ್ನಾಲ್ಕು ದಿವಸ ಆತ್ ಕಳೆದ ಇಲ್ಲಿ ಇಲ್ಲಿವರೆಗೂ ಯಾರು ಬಂದು ನಮ್ಗೆ ಏನೂ ಕೇಳಿಲ್ಲ ಮೇಡಮ್.
ಈ ಹಿಂದೆ ನಿಮಗೆ ಪತ್ರ ಮುಖೇನವಾಗಿ ಒಂದು ಭರವಸೆನ ನೀಡಿದ್ರು ನೀವು ಹಿಂದೆ ಧರಣಿ ಕೂತಿದ್ದಾಗ, ಅದು ಏನಾಯ್ತು?
ಹೌದು ಹೌದು.
ಅದ್ರ ಬಗ್ಗೆ ಏನಾದ್ರು?
ಆ ಹದಿನೈದು ಇಪ್ಪತ್ತು ದಿವಸದ ಕಾಲಾವಕಾಶ ತೊಗೊಂಡು ನಮ್ಮ ಹೋರಾಟನ ಕೈ ಬಿಡಿ ಅಂತ ಹೇಳಿದರು. ಅದು ಮುಗಿದು ಒಂದು ತಿಂಗಳಾದರೂ ಅವ್ರೇನೂ ಕ್ರಮ ಕೈಗೊಳ್ಳಿಲ್ಲ. ಅದಕ್ಕೆ ನಾವು ಮನ ನೊಂದು ಇವತ್ತು ಇಪ್ಪತ್ನಾಲ್ಕು ದಿವಸ ಆಯಿತು ಅಹೋರಾತ್ರಿ ಧರಣಿ ಕೂತು.
ಸರ್, ಇದೇ ತರ ಇದು ಮುಂದುವರೆದ್ರೆ ನಿಮ್ಮ ಮುಂದಿನ ನಿಲುವೇನು?
ನಾವು ನಮ್ಮ ಎಲ್ಲ ಕಮಿಟಿಯವ್ರು ಕೂಡಿ ನಾವು ನಿರ್ದೇಶಿಸಿದರು ಉಪವಾಸ ಸತ್ಯಾಗ್ರಹ ಕುಂಡ್ತೀವಿ. ನಮ್ಮ ಮನೆಗಳ ಹಕ್ಕುಪತ್ರ ಕೊಡುವವರೆಗೂ ಉಪವಾಸ ಸತ್ಯಾಗ್ರಹ ಕುಂಡ್ತೀವಿ. ಏನಾರು ನಮ್ಮ ಜೀವ ಹಾನಿ ಆದರೆ ಸ್ಥಳೀಯ ಶಾಸಕರು ಹೊಣೆ ಆಗ್ತಾರೆ, ಆಮೇಲೆ ಸಂಬಂಧಿಸಿದ ಕೊಳಗೇರಿ ನಿಗಮ ಅಧಿಕಾರಿಗಳೇನು ಹೊಣೆ ಆಗ್ತಾರೆ ಅಂತ ನಾವು ಹೇಳ್ತೇವೆ.
ಓಕೆ ಸರ್, thank you. ತಮ್ಮ ಹೆಸರು?
ನನ್ನ ಹೆಸರು ಖುರ್ಷಿದ್ ಬಾನು ಮೆಹಬೂಬ್ ಸಾಬ್ ಸೈಯದ್ ಅಂತ ಹೇಳ್ರಿ. ಹರಳೆ ಕಾಲನಿ ನಿವಾಸಿ ನಾವು. ನಲ್ವತ್ತೈವತ್ತು ವರ್ಷದಿಂದ ನಾವು ಅಲ್ಲಿ ಅದೇವಿ. ಆದ್ರೂ ನಮ್ಗೆ ಹಕ್ಕುಪತ್ರ ಸಂಬಂಧ ಸಲುವಾಗಿ ನಾವು ರಾತ್ರಿ ಹಗಲಿ ನಾವು ಇಲ್ಲೇ ಬೀಳಾಕತ್ತೀವಿ. ಒಂದೇಳೆ ಊಟ ಮಾಡಿದ್ರೆ ಒಂದೇಳೆ ಊಟ ಮಾಡಾಕತ್ತಿಲ್ಲ. ನಮ್ದು ಅಂತಃಕರ್ಣಕ್ಕೆ ಗೌರ್ಮೆಂಟಕ್ಕೆ ಯಾಕೆ ಇದನ್ನ ಆಗವಲ್ತು ರೀ? ನಮ್ಮ ತ್ರಾಸ ನಾವು ಎಲ್ಲ ಮುದುಕ್ಯಾರು, ಮಕ್ಕಳು ಮರಿ, ಬೆಳಿಗ್ಗೆ ಎದ್ದು ಹೋಗಬೇಕು, ಮಕ್ಕಳಿಗೆ ಮರ್ ಮೊಮ್ಮಕ್ಕಳಿಗೆ ಅದು ಸ್ಕೂಲಿಗೆ ಕಳಿಸ್ಬೇಕು. ಮತ್ತು ನಮ್ಮ ಮನೆ ಕೆಲಸಗಳು ಅದು ಅಷ್ಟು ಮಾಡ್ಕೊಂಡು ಮತ್ತೆ ಇಲ್ಲಿ ಬಂದು ಕರ್ಸಿ ಇಲ್ಲಿ ನಾವು ಇಲ್ಲಿ ಬೀಳ್ಬೇಕು ರೀ. ನಮಗೆ ಹಕ್ಕುಪತ್ರ ನಮಗೆ ಅಷ್ಟು ಕೊಟ್ರೆ ನಮ್ಗೆ ಇದಾಗ್ತೈತೆ ರೀ. ಇಪ್ಪತ್ನಾಲ್ಕು ದಿವ್ಸ ಆತ್ರಿ ನಾವು ಈಗ ತ್ರಾಸು ತೊಗೊಳಕತ್ರಿ.
ಈಗ ಇಪ್ಪತ್ನಾಲ್ಕು ದಿವ್ಸ ಮ್ಯಾಗ್ನು ನಮಗೆ ಯಾರು ಬರಲಿಲ್ಲ. ಈ ಸರ್ ಬಂದು ಕೆಲ್ಸ ನಮಗೆ ಪೊರ್ಸೋ ಇವತ್ತು ಕೊಟ್ಟಿದಾರೆ ರೀ. ಇವತ್ತು ಹದಿನೈದು ದಿವ್ಸ ಬಿಟ್ಟಾಗಲಿ, ಒಂದು ತಿಂಗಳಾಗಲಿ ನಮಗೆ ಹಕ್ಕುಪತ್ರ ಕೊಡ್ತೇನೆ ಅಂಥೇಳಿ ನಮಗೆ ಇದನ್ನು ನೀಡಿದಾರೆ ರೀ ಅವ್ರು. ನಮಗೆ ಹಕ್ಕುಪತ್ರ ಕೊಡ್ತಾರೋ ಇನ್ನಿಲ್ಲೋ ಅಂತ ಅನ್ನೋದು ನಮಗೆ ಬಿಟ್ಟು ಹಿಡಿದು ಬಿಟ್ಟು ಹಿಡ್ದಂಗೆ ಆಗಾಕತೈತೆ ರೀ. ನಮಗೆ ಒಂದು ಧೈರ್ಯನ ಇಲ್ದಂಗೆ ಆಗೈತಿ. ನಮಗೆ ಈ ಧೈರ್ಯಕ್ಕೆ ನಮಗೆ ಯಾರೂ ಶಕ್ತಿ ಕೊಡುವಲ್ರಿ.
ಹರಳೆಯ ಕಾಲೋನಿಯ ಜನರ ಒಂದು ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಸತತವಾಗಿ ಎಷ್ಟು ದಿನಗಳ ಕಾಲ ಇವರು ಇಲ್ಲಿ ನಿರಂತರವಾಗಿ ಹೋರಾಟವನ್ನ ಮಾಡ್ತಿದ್ದಾರೆ. ಇವರ ಹೋರಾಟಕ್ಕೆ ಯಾವುದೇ ರೀತಿಯ ಒಂದು ಸ್ಪಂದನೆ ದೊರೆಯುತ್ತಿಲ್ಲ. ಇವರ ಮನೆ, ಇವರ ಮಕ್ಕಳು, ಇವರ ಮನೆಯಲ್ಲಿರ್ತಕ್ಕಂಥ ವಯಸ್ಸಾದಂಥ ವೃದ್ಧರ ಆರೈಕೆಯನ್ನ ಮಾಡುವವರು ಕೂಡ ಯಾರು ಇಲ್ಲದೆ ಇವರು ಪರದಾಟವನ್ನ ಪಡ್ತಿದ್ದಾರೆ. ಇಲ್ಲಿ ನಾವು ಧರಣಿಯನ್ನ ಕೂತು ಎಷ್ಟೊಂದು ದಿನ ಆಯಿತು, ನಮ್ಮ ಆರೋಗ್ಯ ಸರಿ ಉಳಿತಾ ಇಲ್ಲ, ನಮ್ಮ ಆರೋಗ್ಯದ ಪರಿಸ್ಥಿತಿ ಏನು ಅಂತ ತಮ್ಮ ಅಳಲನ್ನ ತೋಡ್ಕೊಳ್ತಿದ್ದಾರೆ. ಆದಷ್ಟು ಬೇಗನೆ ಇಲ್ಲಿನ ಶಾಸಕರಾಗ್ಲಿ ಅಥವಾ ಅಧಿಕಾರಿಗಳಾಗ್ಲಿ ಯಾರೇ ಆದರೂ ಕೂಡ ಇವರ ಒಂದು ನೋವಿಗೆ ಸ್ಪಂದನೆ ಮಾಡಲಿ, ಇವರ ಹಕ್ಕುಪತ್ರಗಳನ್ನ ನೀಡಲಿ ಅಂತ ನಮ್ಮ ವಾಹಿನಿಯ ಮೂಲಕ ವಿನಂತಿಸ್ಕೊಳ್ತೀವಿ.